ದೇವನಹಳ್ಳಿ ತಾಲೂಕಿನ ಅಂಬೇಡ್ಕರ್ ಭವನದಲ್ಲಿ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಹಾಗೂ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಇವರ ಸಂಯುಕ್ತಾಶ್ರಯದಲ್ಲಿ ವೀರ ವನಿತೆ ಒನಕೆ ಓಬವ್ವ ಜಯಂತ್ಯೋತ್ಸವವನ್ನು ಸಚಿವ ಕೆ.ಎಚ್ ಮುನಿಯಪ್ಪ ದೀಪ ಬೆಳಗಿಸಿ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಿದರು. ಸಚಿವ ಕೆ.ಎಚ್ ಮುನಿಯಪ್ಪ ಮಾತನಾಡಿ, ಚಿತ್ರದುರ್ಗದ ಕೋಟೆಯಲ್ಲಿ ಓಬವ್ವನ ಗಂಡ ಊಟ ಮಾಡಲು ಮನೆಗೆ ಬಂದಾಗ ಹೈದರಾಲಿಯ ಸೈನಿಕರನ್ನ ನೋಡಿ ಕೋಪಗೊಂಡು ಗಂಡನಿಗೆ ತಿಳಿಸದೆ ಮನೆಯಲ್ಲಿದ್ದ ಒನಕೆ ತೆಗೆದುಕೊಂಡು ಹೋಗಿ ಸೈನಿಕರನ್ನ ಸದೆ ಬಡಿದ್ಲು. ಸಮುದಾಯವು ಎಲ್ಲ ರಂಗುಗಳಲ್ಲೂ ಮುಂಚೂಣಿಯಲ್ಲಿರಬೇಕು, ಆಗ ಮಾತ್ರ ಮುಖ್ಯವಾಹಿನಿಗೆ ಬರಲು ಸಾಧ್ಯ. ಬಾಬಾ ಸಾಹೇಬ್ ಅಂಬೇಡ್ಕರ್ ತೋರಿದ ದಾರಿಯಲ್ಲಿ ಯುವ ಬಳಗ ಸಾಗಬೇಕು, ಮುಂದಿನ ಯುವ ಪೀಳಿಗೆಯ ಹೆಣ್ಣು ಮಕ್ಕಳು ಓಬವ್ವನ ರೀತಿ ಧೈರ್ಯವನ್ನ ಹೊಂದಬೇಕು ಅಂತ ತಿಳಿಸಿದರು. ಇದೇ ಸಂದರ್ಭದಲ್ಲಿ ಎಸ್ಎಸ್ಎಲ್ಸಿ, ಪಿಯುಸಿ ಹಾಗೂ ಡಿಗ್ರಿಯಲ್ಲಿ ಅತಿ ಹೆಚ್ಚು ಅಂಕ ಪಡೆದ ಮಕ್ಕಳಿಗೆ ಸನ್ಮಾನಿಸಲಾಯಿತು.
ನಿನ್ನಯ ಕೊರಳಿನ ಮಾಲೆ ಕಪಿಲ ಪತಂಜಲ ಗೌತಮ ಜಿನನುತ ಭಾರತ ಜನನಿಯ ತನುಜಾತ.
ಕಾರ್ಯಕ್ರಮದ ಮುಖ್ಯ ಭಾಷಣಕಾರರಾದ ಡಾಕ್ಟರ್ ಸುರೇಶ್ ಗೌತಮ್ ಸರ್ ವೇದಿಕೆ ಮೇಲೆ ಬರಬೇಕು ಅಂತ ಕೇಳ್ಕೊಳ್ತೇನೆ. ಡಾಕ್ಟರ್ ಸುರೇಶ್ ಗೌತಮ್ ಸರ್.
ಅತ್ಯುತ್ತಮವಾದಂಥ ವಿದ್ಯಾಭ್ಯಾಸವನ್ನು ಮಾಡಿ ಎಲ್ಲವೂ doctors, engineers, IAS, KAS ಆಗಿ ಪ್ರತಿಭಾವಂತ ಒಂದು ವ್ಯಕ್ತಿಗಳಾಗಿ ಬೆಳೆದು ಈ ತಾಯಿ ತಂದೆಗಳ ಏನು ಪೋಷಣೆ ಮಾಡಿದ್ದಾರೆ ಅವರಿಗೆ ಕೀರ್ತಿಯನ್ನು ತರಲಿ, ದೇಶಕ್ಕೆ ದೇಶ ಕಲ್ಯಾಣ ಕೆಲಸಕ್ಕೆ ಕಾರ್ಯೋನ್ಮುಖರಾಗಿ ಅವರು ಕೂಡ ದೇಶ ಕಟ್ಟೋದ್ರಲ್ಲಿ ಭಾಗಿಗಳಾಗಲಿ ಅಂಥೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಯಾವ ರೀತಿ ಸಂವಿಧಾನಬದ್ಧವಾಗಿ ನಾವೆಲ್ಲ ಕಡೆ ಶಕ್ತಿಯುತವಾಗಿರಬೇಕು. ಗಾಂಧೀಜಿ ಒಂದು ಕಡೆ ಎಲ್ಲ ಧರ್ಮ ವರ್ಗದ ಜನರು ಸಮಾನತೆಯಾಗಿ ಬಾಳಬೇಕೆಂದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅದಕ್ಕೆ ತಕ್ಕಂಥ ಕಾನೂನು, ವಿಶ್ವದಲ್ಲೇ ಅತಿ ಅತ್ಯುತ್ತಮವಾದಂಥ ಕಾನೂನನ್ನು ಮಾಡಿ ನಮಗೆ ರಕ್ಷಣೆ ಕೊಟ್ಟಿದ್ದಾರೆ. ಅದನ್ನು ಸದುಪಯೋಗ ಮಾಡಿಕೊಂಡು ಉತ್ತಮ ಗುಣಮಟ್ಟದ ವಿದ್ಯಾಭ್ಯಾಸವನ್ನು ಮಾಡಿ ತಾವು ಕೂಡ ಯಾವುದೇ ಸಮಾಜಕ್ಕಿಂತ ಹಿಂದೆ ಇಲ್ಲ, ನಾವು ಕೂಡ ಸಮವಾಗಿ ಬಾಳಿ ಬದುಕಬೇಕು ಮತ್ತು ಒಂದು ಛಲದಿಂದ ಜೀವನವನ್ನು ಮಾಡಿ ಗುಣಮಟ್ಟದ ವಿದ್ಯಾಭ್ಯಾಸವನ್ನು ಮಾಡಿ ತಾವು ಕೂಡ ಮುಂಚೂಣಿಗೆ ಬರಬೇಕು ದೇಶದಲ್ಲಿ ಅಂಥೇಳಿ ನಾನು ಕೇಳ್ಕೊಳ್ತಾ, ಈ ಪೋಷಕರೆಲ್ಲ ಬಂದಿರಿ, ಅವ್ರಿಗೂ ಕೂಡ ಧನ್ಯವಾದಗಳನ್ನ ಹೇಳ್ತಾ.
ವರದಿ ಅಕ್ಷಯ್ ವಿ, ದೇವನಹಳ್ಳಿ.
MENDU NEWS NETWORK, ಸತ್ಯದ ಕನ್ನಡಿ.